ಏ ರಪ್ಪಣ್ಣ, ನಿನ್ನ ಚಂದದ ಚಲುವೆ ನಿನ್ನ ಸೊಸೆಯನ್ನು ಕರಕ ಬರೋಕೆ ಕಳಿಸಿದೆ ಆ ಮೂರ್ಖ. ಹಿಂದೆ ನನ್ನ ತಂದೆ ತಾಯಿ ಮಾಡಿದ ಅನೇಕ ತೀರಬೇಕಾದರೆ ನಿನ್ನ ಸಸಿನು ಹೊತ್ತಕೊಂಡು ಹೋಗಿ ಚೀಲವನ್ನೇ ಸವಲೇಬೇಕು. ಅಂದರೆ ಮೊಟ್ಟೆಯಲ್ಲಿ ಕೊಟ್ಟು ಹಾಕಿ ಸಾಕಿರುವ ಹೆಣ್ಣನ್ನು ಶೀಲವನ್ನೇ ಸವಲೇಬೇಕು.
ಛೇ, ಈ ಹಾಳಾದ ಊರಲ್ಲಿದ್ದು ಬಸ್ಸಿನ ಸೌಕರ್ಯನೇ ಇಲ್ಲ. ನನ್ನ ಮಾವ ನೋಡಿದ್ರೆ ಆಳುಗಳನ್ನ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದ. ಈ ಆಳುಗಳು ಸರಿಯಾದ ಸಮಯಕ್ಕೆ ಬರದೆ ಎಲ್ಲಿ ಹಾಳಾಗಿ ಹೋದವು ಯಾರಿಗ್ ಗೊತ್ತು. ಮೊದಲು ನಾನು ಮನೆಗೆ ಹೋಗಿ ನಮ್ಮ ಮಾವನಿಗೆ ತಕ್ಕ ಪಾಠ ಕಲಿಸಬೇಕು.
ನಿಂತ್ಕೋ ಮಾಧುರಿ, ನಿಂತ್ಕೋ.
ಯಾರು? ಓ ಭದ್ರಾ, ನೀನಾ? ಏನ್ ಭದ್ರಾ ನೀನು, ಸರಿಯಾದ ಸಮಯಕ್ಕೆ ಬಸ್ ಸ್ಟ್ಯಾಂಡಿಗೆ ಬರೋದಕ್ಕಾಗೋದಿಲ್ವಾ ನಿನಗೆ?
ಅವಸರ ಮಾಡಿ ಬರೋದಕ್ಕೆ ನೀನೇ ಬಂದು ಬಿಟ್ಟಲ್ಲ.
ಮತ್ತೇನ್ ಮಾಡೋದು, ನಿನ್ ದಾರಿ ಕಾದು ಕಾದು ಸಾಕಾಗಿ ಹೋಯ್ತು. ಅದಕ್ಕೆ ಈ ಭಾರವಾದ ಬ್ಯಾಗನ್ನು ಎತ್ತುಕೊಂಡು ಬರ್ಬೇಕಾದ್ರೆ ಸಾಕಾಗಿ ಹೋಯ್ತು ನನಗೆ. ಸರಿ, ಬ್ಯಾಗ್ ತೆಗೆದುಕೋ, ನಡೆ ಹೋಗೋಣ.
ನಿಂತ್ಕೋ ಮಾಧುರಿ, ನಿಂತ್ಕೋ.
ಯಾಕೆ ಭದ್ರ?
16 ವರ್ಷಗಳು ಒಂಟಿ ಜೀವನ ಕಳೆದು ನಿನ್ನ ಜೀವಕ್ಕೆ ಜ್ಯೋತಿ ಆಗಬೇಕು ಅನ್ನೋದು ಆಸೆ ನಂದು.
ಭದ್ರ, ನೀನು ಹೇಳೋ ಮಾತು ನನ್ಗೆ ಅರ್ಥನೇ ಆಗ್ತಿಲ್ಲ. ಏ ಭದ್ರ, ಏನು ಮಾತನಾಡ್ತಿರ್ವೆ ನೀನು? ಯಾರಿಗೆ ಮಾತನಾಡ್ತಿರ್ವೆ ಎಂಬುದು ಗೊತ್ತಿದೆಯಾ ನಿನಗೆ?
ನನಗ ಗೊತ್ತಿದ್ದರೆ ನಮ್ಮ ಯಜಮಾನರ ಅಕ್ಕನ ಮಗಳನ್ನೆಲ್ಲ ಗೊತ್ತು. ಹಿಂದೆ ಆ ಮಿಲರ್ನು ಪ್ರೀತಿಸಿದೆ ಅನ್ನೋದು ಗೊತ್ತು.
ಏ ಭದ್ರ, ನನ್ನ ಮಾನ ಮನೆ ಎಂಜಲು ತಿಂದುಕೊಂಡು ಬಿದ್ದಿರೋ ನಾಯಿ ನೀನು. ನೀನೇ ನನ್ನ ಮೇಲೆ ಏನಾದ್ರೂ ಕಣ್ಣು ಹಾಕಿದ ವಿಷಯ ನನ್ನ ಮಾವಂದ್ರಿಗೆ ಗೊತ್ತಾದ್ರೆ ನಿನ್ನನ್ನು ಸುಟ್ಟು ಹಾಕುತ್ತಾರೆ, ಎಚ್ಚರ.
ಎಚ್ಚರ ಏ ಎಚ್ಚರಕ ಹೆಣ್ಣ ಕೆತ್ತದರೆ ಪಾರ ಹಾಯು ಪದಮ ನನಗೆ ಗೊತ್ತು. ಎಂತ ಎಂತ ಹಮ ಇದ್ದಾರೆ, ಹಮ ಇದ್ದಾರೆ ಹಬ್ಬ ಆಗಿ ದಾಟಿ ಹೋಗೋ ಪರಮೆ ನನಗೆ ಗೊತ್ತು.
ಏ ಭದ್ರ, ಸರಿಯಾಗಿ ಮಾತನಾಡು, ಇಲ್ಲ ಅಂದ್ರೆ ನಿನ್ನ ಪರಿಣಾಮ ಚೆನ್ನಾಗಿರುವುದಿಲ್ಲ.
ಚೆನ್ನಾಗಿರಲ್ಲ.
ಚೆನ್ನಾಗಿರೋದಷ್ಟೇನೆ ಅಲ್ಲಿ ಇಂದು ಪ್ರಾಣ ಕೊಡೋಕ ಚಂದ, ಪ್ರಾಣ ಹೋಗೋಕ ಚಂದ. ಆದ್ರೆ ನೀನು ಉಳಿದಕ್ಕೆ ಒಂದೇ ಚಂದ.
ಇವನನ್ನು ಪ್ರೀತಿ ಮಾಡಿದಂತೆ ನಟನೆ ಮಾಡಿ ಆಮೇಲೆ ನನ್ನ ಮಾವಂದ್ರಿಗೆ ಹೇಳಿ ಇವನ ಪ್ರಾಣನ ತೆಗೆಸಬೇಕಾಗುತ್ತೆ ಅಷ್ಟೇ.
ಅದನ್ನ ಏನು ವಿಚಾರ ಮಾಡುತ್ತಿದ್ಯಾ ಮಧುರಿ? ನಿನ್ನ ಮಾವನರಿಗೆ ಹೇಳಿದ್ದು, ನಿನ್ನ ಮಾವನರ ಮುಂದೆ 108 ಹುಡುಗಿಯರನ್ನ ಪ್ರೀತಿಸಿದ ನಾ ಮಾಡುತ್ತಿದ್ದೇನೆ.
ಭದ್ರ, ನನಗೂ ಕೂಡ ನಿನ್ನನ್ನು ಪ್ರೀತಿ ಮಾಡ್ಬೇಕಂತ ಆಸೆ ಇದೆ. ಆದ್ರೆ ಏನ್ ಮಾಡು, ನನ್ನ ಮಾವಂದಿರು ನಿನ್ನ ಮನೆ ಆಡು ಅಂತ ಕೀಳಾಗಿ ಕಂಡು ನಿನಗೇನಾದ್ರೂ ಅಪಹಾಯ ಮಾಡ್ಬೋದಲ್ಲ.
ಆಳುಗಳು ಅಂತ ಮಾತನಾಡಬೇಡ. ಅದು ನಿಮ್ಮ ಮಾವನ ಇದ್ದರು ನಡೆಯುತ್ತದೆ. ಆದರೆ ನಿನ್ನ ಮೇಲೆ ಮನಸ್ಸಿದೆ.
ಭದ್ರ, ನನಗೂ ಕೂಡ ನಿನ್ನನ್ನು ಪ್ರೀತಿ ಮಾಡ್ಬೇಕು ಅಂತ ಸಾಕಷ್ಟು ಮನಸ್ಸಿದೆ ಭದ್ರ.
ಹಂಗಾದ್ರೆ ಮಾಡಿಕೋ.
ಏನು ಭದ್ರ, ನಾನು ನಿನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಕಣೋ. I love you.
ಪ್ರೀತಿನ ಮಾಡ್ಕೊಂತೇನೆ.
ಭದ್ರ್ಯಾ.
ಗೀತಾಂಜಲಿ ಹಾಲು ಹೆಣ್ಣಿಗೆ ವಾರೆ ಹೆಣ್ಣಿಗೆ ಊರ ಹೆಣ್ಣಿಗೆ. ಗೀತಾಂಜಲಿ ಹಾಲು ಹೆಣ್ಣಿಗೆ ವಾರೆ ಹೆಣ್ಣಿಗೆ ಊರ ಹೆಣ್ಣಿಗೆ. ಪುಷ್ಪಾಂಜಲಿ ತೊಂಡೆ ಹಣ್ಣಿಗೆ ಬಾಳೆಹಣ್ಣಿಗೆ ಹಳದಿ ಹಣ್ಣಿಗೆ. ಓ ಕನಕಾಂಬರಿ ನೀನು ಬಾರದೆ ಪೂಜೆಯ ಹೂವಿಲ್ಲ. ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗಲ್ಲ. ಗೀತಾಂಜಲಿ ಹಾಲು ಹೆಣ್ಣಿಗೆ ವಾರ ಹೆಣ್ಣಿಗೆ ಊರ ಹೆಣ್ಣಿಗೆ.
ನೀರಾಗಲೇನು ಮೈಯ ಮೇಲೆ ಜಾರಿ ಹೋಗಲು, ನಂಜಾಗಲೇನು ನಿನ್ನ ಅಂದ ಚಂದ ತೋರಲು, ಅಂಜಾಗಲೇನು ನಿನ್ನ ಕೋಪ ತಂಪು ಮಾಡಲು, ನೇರಾಗಲೇನು ನಿನ್ನ ಹೊತ್ತುಕೊಂಡು ಹೋಗಲು, ಕೇಳದೆ ದೇವಿ ವರವ ಕೊಡಲು, ಹೊಗಳದೆ ನಾರಿ ಮನಸ್ಸು ಕೊಡಲು, ಓ ಕನಕಾಂಬರಿ ನೀನು ಬಾರು ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರು ಉತ್ಸವ ಸಾಗಲ್ಲ. ಗೀತಾಂಜಲಿ ಹಾಲು ಹೆಣ್ಣಿಗೆ, ಆರು ಹೆಣ್ಣಿಗೆ, ಮೂರು ಹೆಣ್ಣಿಗೆ. ಕೈಲಾಸ ಕೈಯಲ್ಲಿ ನೀನು ನನ್ನ ಸಂಗ ಇದ್ದರೆ, ಆಕಾಶ ಜೇವಲಿ ನಿನ್ನ ನಗು ಹೀಗೆ ಇದ್ದರೆ, ಓ ಮಳೆ ನಿನ್ನ ಮಾತು ಕೇಳುತ್ತಿದ್ದರೆ, ಈ ನೀರು ಸಾಗರ ನಿನ್ನ ಭಾವ ಹೀಗೆ ಇದ್ದರೆ, ಓಡದೆ ನೀನು ಜಿಂಕೆಯಾದೆ, ಹಾರದೆ ನಾನು ಹಕ್ಕಿಯಾದೆ, ಓ ಕನಕಾಂಬರಿ ನೀನು ಬಾರು ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರು ಉತ್ಸವ ಸಾಗಲ್ಲ. ಗೀತಾಂಜಲಿ ಹಾಲು ಹೆಣ್ಣಿಗೆ, ವಾರು ಹೆಣ್ಣಿಗೆ, ಮೂರು ಹೆಣ್ಣಿಗೆ. ಲಾ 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 ಲಾ.
ಬಿಡಲೇ ಅವನ್ನ. ಯಾರಲ್ಲೇ ನೀನು ಬರೋದಿಲ್ಲ.
ನಾನ್ಯಾರು?
ನೀನ್ ಯಾರು ಅನ್ನೋದು ಗೊತ್ತ ನನಗೆ.
ನನ್ನ ತಂದೆ ತಾಯಿಯನ್ನು ಕೊಂದು ಇವಕ್ಕೆ ಮಗ ನೀನಾಲಲ್ಲಿ.
ನಾನೇ ಕಣೋ, ನಾನೇ.
ಲೇ ಭದ್ರ, ನಿನಗೆ ಇಟ್ಟು ಸೊಕ್ಕ ಇರ್ಬೇಕಾದ್ರ ನೀ ನನಗೆ ಎಷ್ಟು ಸೊಕ್ಕ ಇರ್ಬಾರ್ದ್ರೇ ಭದ್ರ.
ಶ್ರೀಕಾಂತ್, ಅವನ ಜೊತೆ ನಮಗೇನು ಮಾತು? ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದ್ರಿ. ಬನ್ನಿ, ನನ್ನ ಜೊತೆ ಬಾಗ್ ತೆಗೆದುಕೊಂಡು ಮನೆಗೆ ಬನ್ನಿ. ಸರಿ ಬನ್ನಿ, ಹೋಗೋಣ.